ಗೊಳಿಸಬೇಕು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಮತ್ತು ಒಳ ಮೀಸಲು ಒಳ ಮೀಸಲಾತಿ ವರ್ಗೀಕರಣದ ಶಿಫಾರಸುಗಳನ್ನು ಸಚಿವ ಸಂಪುಟದ ಅಧಿಕೃತಗೊಳಿಸಿ ಹೆಚ್ಚಳವಾಗಿರುವ ಸಮಿತಿ ಮೀಸಲಾತಿಯನ್ನು ಶೇಕಡ ಹದಿನೇಳರ ಅನುಪಾತದಲ್ಲಿ ಹೆಚ್ಚುವರಿ ಶೇಕಡ ಎರಡರ ಮೀಸಲಾತಿ ಜಾತಿಗೆ ಅನುಸರ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಶೇಕಡ ಏಳು ಏಳರಷ್ಟು ಮೀಸಲಾತಿಯನ್ನು ನಿಗದಿಪಡಿಸಬೇಕು. ಮೂರನೇದಾಗಿ, ಸಚಿವ ಸಂಪುಟವು ನಿರ್ಣಯದಂತೆ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಸರ್ಕಾರಿ ಉದ್ಯೋಗಗಳಲ್ಲಿ ಸುಮಾರು ಮೂವತ್ತೇಳು ಸಾವಿರ ಉದ್ಯೋಗಗಳನ್ನು ನೇಮಕಾತಿಗಳನ್ನು ತಡೆ ಹಿಡಿಯಬೇಕು. ನಾಲ್ಕನೇದಾಗಿ, ಸರ್ಕಾರವು ತುರ್ತಾಗಿ ಪರಿಶಿಷ್ಟ ಜಾತಿಗಳಾದ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಜಾತಿಗಳಿಗೆ ಸಂಬಂಧಪಟ್ಟಂತ ಹದಿಮೂರು ಜಿಲ್ಲೆಗಳ ಸಮೀಕ್ಷೆಗೂ ಕೂಡಲೇ ದಿನಾಂಕವನ್ನು ನಿಗದಿಪಡಿಸಿ ನಿಖರವಾದ ದತ್ತಾಂಶಗಳನ್ನು ಸಂಗ್ರಹಿಸಿ ಒಳ ಮೀಸಲಾತಿ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕು ಅಥವಾ ಮಧ್ಯಂತರ ವರದಿಯನ್ನು ನೀಡಿ ಮಾದಿಗ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿಯನ್ನು ಘೋಷಿಸಬೇಕು. ಐದನೆಯದಾಗಿ, ನಿಖರವಾದ ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ ಒಂದಕ್ಕಿಂತ ಹೆಚ್ಚು ಒಳ ಮೀಸಲಾತಿ ನೀಡಿ ಅಭಿವೃದ್ಧಿ ನಿಗಮದಲ್ಲಿ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸಬೇಕು ಮತ್ತು ಅಲೆಮಾರಿ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಲು ಪ್ರತ್ಯೇಕ ಅಲೆಮಾರಿ ಆಯೋಗವನ್ನು ಸ್ಥಾಪಿಸಬೇಕು. ಸಮಾಜ ಕಲ್ಯಾಣ ಆರನೇದಾಗಿ, ಸಮಾಜ ಕಲ್ಯಾಣ ಇಲಾಖೆಯ ಬಜೆಟ್ನಲ್ಲಿ ಮತ್ತು S C P T S P ಅನುದಾನವನ್ನು ಜನಸಂಖ್ಯೆ ಹಂಚಿಕೆ ಮಾಡಬೇಕು ಮತ್ತು ಮಾದಿಗ ಸ ಮಾದಿಗ, ಸಮಗಾರ, ಡೋಕಾರ, ಆ, ಮಚಗಾರ ಮ- ಜಾತಿಗಳ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕವಾಗಿ ನಿಗಮ ಮಂಡಳಿಗಳಿಗೆ ತಲಾ ಒಂದು ಸಾವಿರ ಕೋಟಿ ಅನುದಾನವನ್ನು ಮೀಸಲಿಟ್ಟು ಅದೇ ವರ್ಷ ವೆಚ್ಚ ಮಾಡಲು ಕಣ- ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಏಳನೇದಾಗಿ, ನ್ಯಾಯಮೂರ್ತಿ ಕಾಂತರಾಜ ಆಯೋಗದ ವರದಿಯನ್ನು ಸಂಪೂರ್ಣ ಸಂಪೂರ್ಣವಾಗಿ ಕೂಡಲೇ ಜಾರಿಗೆ ಮಾಡಬೇಕು ಅಂತ ಈ ಮೂಲಕ ಮನವಿ ಪತ್ರ ಕೊಡೋದ್ರ ಮೂಲಕ ಒತ್ತಾಯ ಮಾಡ್ತಾರೆ.
ಅಲ್ಲಿ ಅಲ್ಲಿ ಅರ್ಧ ಜನ ಎದ್ದು ಹೋಗಿದ್ದೀರಿ. ಅದಕ್ಕೆ ನಾನು ಒಬ್ಬ ಮಾದಿಗ ಮೀಸಲಾತಿ ಹೋರಾಟದ ಸದಸ್ಯನೇ ಇದ್ದೇನೆ. ಪ್ರಥಮ ಬಾರಿಗೆ ಹುನಗುಂದಲ್ಲಿ ಚುನಾವಣೆ ನಡೆದಿತ್ತು, ನಿಮ್ಗೆ ಯಾರು ಗೊತ್ತಿತ್ತಿಲ್ಲ, ಗೊತ್ತಿಲ್ಲ. ನಾನೇ ನಮ್ಮ ಜನ, ನಾನೇ ಜಿಲ್ಲಾ ಮಂತ್ರಿ. ಅಲ್ಲಿ ಬೈ ಎಲೆಕ್ಷನ್ ನಡೆದಿತ್ತು. ನಮ್ಮ ಹುಡುಗರು ನೀವು ಕಾಂಗ್ರೆಸ್ ವೋಟ್ ಹಾಕೋದಿಲ್ಲ ಅಂತ ಹೇಳ್ರಿ, ಇವತ್ತು ನಾ ಹೇಳ್ಬೇಕಾಗತ್ತೆ, ಹೇಳಿಲ್ಲ ಅಂದ್ರೆ ತಪ್ಪಾಗತ್ತೆ. ನೀವು ಹೊರಟು ಬಿಡ್ರಿ, ನಾನು ಅದನ್ನ ನೋಡ್ಕೋತೇನೆ ಅಂತ ಹೇಳಿದೆ. ತಕ್ಷಣ ನನ್ನ ಮುಖ್ಯಮಂತ್ರಿ ಕರೆದು, ಏನಯ್ಯ ನೀನೇ ಜಿಲ್ಲಾ ಮಂತ್ರಿ ಇದ್ದೀ, ನಿಮ್ಮ ಮಂದಿ ನಿಮ್ಮನ್ನು ಕುಂದ್ಸೋಕ್ಕಾಗೋದಿಲ್ಲ, ಯಾಕೆ ಇದನ್ನು ಮಾಡ್ತೀಯ ಅಂತಂದ್ರು. ಸರ್, ಏನು ಮಾಡಬೇಡಿ, ಕಮಿಷನ್ ಅನೌನ್ಸ್ ಮಾಡಿಬಿಡಿ, ನಮ್ಮರೆಲ್ಲರೂ ಸೈಲೆಂಟಾಗಿ ಓಟಾಗಿ ಗೆಲ್ಲಿಸ್ತೀವಿ ಅಂತ ಹೇಳಿದ್ನ. ಆಲ್ಮಟ್ಟಿಗೆ ಬಂದಿದ್ರು ಆವಾಗ ಎಸ್ ಎಂ ಕೃಷ್ಣ. ಅಲ್ಲಿಂದ ಬೆಂಗಳೂರು ಹೋದವರ ಫಸ್ಟ್ ಕಮಿಷನ್ ಅನೌನ್ಸ್ ಮಾಡಿದ್ದು ಹುನಗುಂದದ ಬೈ ಎಲೆಕ್ಷನ್ದಲ್ಲಿ. ಇನ್ನೂ ಹೋರಾಟ ಇನ್ನೂ ಪ್ರಾರಂಭದ ಹಂತದಲ್ಲಿದ್ದಾಗಲೇ ಕಮಿಷನ್ ಚಾಲೂ ಆಯಿತು. ಕಮಿಷನ್ ಆದ ನಂತರ ನಮ್ಮ ಹೋರಾಟಗಳು ಕಮಿಷನ್ ಆಗಿದ್ದಾವೆ, ನೀವು ಬೇಗ ತೊಗೊಂಡು ಬರ್ರಿ ಅಂತೇಳಿ ಆವಾಗ ಹೋರಾಟ ಚಾಲೂ ಆಯಿತು.
ಆ ಹೋರಾಟ ಇಲ್ಲಿವರೆಗೆ ಬಂತು ಬಂತು. ಹುಬ್ಬಳ್ಳಿ ಸಮಾವೇಶ ಮಾಡಿದ್ದೀವಿ, ಎಲ್ಲ ಕಡೆ ಜನ ನಮ್ಮವ್ರು ಬಂದು ನಾವು ಒಕ್ಕಟ್ಟಿದ್ದೀವಿ, ನಾವು ರಾಜಕೀಯದಲ್ಲಿ ನಾವೇನು ಬೇಕಾದ್ರೂ ಮಾಡಬಲ್ಲೇವು ಅಂತೇಳಿ ತೋರಿಸಿದ್ರೆ ಅದು ಹುಬ್ಬಳ್ಳಿ ಸಮಾವೇಶ. ನಾನೇ ಅವಾಗ ಬರೀ ಎಮ್ ಎಲ್ ಸಿ ಆಗಿದ್ದೆ. ನಾನು ಎಮ್ ಎಲ್ ಸಿ ಆದ ಒಂದು ತಿಂಗಳದೊಳಗೆ ಅದು ನಾವು ಸಮಾವೇಶ ಮಾಡಿದ್ವಿ. ಲಕ್ಷಾನು ಲಕ್ಷ ಜನ ಬಂದು ಎಲ್ಲ ಪಕ್ಷದವ್ರು ನಿದ್ದೆ ಕೆಡಿಸಿದ್ದಂದ್ರೆ ಅದು ಹುಬ್ಬಳ್ಳಿ ಸಮಾವೇಶ. ಬಂಧುಗಳೇ, ಇವಾಗ ನಾವು ಬಂದದ್ದು ಕಟ್ಟಿಗೆ, ನಾನು ಭಾಳ ಹೆಚ್ಚಿಗೆ ಮಾತನಾಡೋದಿಲ್ಲ, ತಾವು ಹೊಸದಿರಿ. ಇಲ್ಲಿ ಬಂದೀವಿ, ಹೋರಾಟ ನಡೀತು ನಡೀತು ನಡೀತು. ಬೆಳಗಾವದಾಗ ನಮ್ಮ ಮಂದಿನ ಹಗ್ಗ ಮುಗ್ಗ ಬಡದು. ಆವಾಗ ನಾನು ರಾಜಕೀಯ ಮಾತನಾಡೋದಿಲ್ಲ. ಆವಾಗ ನಾನು ಪ್ರತಿಯೊಂದು ಸ್ಟೇಷನ್ಗೆ ಹೋಗಿ ಬಿಡಿಸಿ ಊಟ ಮಾಡಿಸಿ ಮಲ್ಕೋಬೇಕಾದ್ರೆ ನಾಲ್ಕು ಗಂಟೆ ಆಯಿತು. ಹೀಗೆ ನಾನು ಯಾಕೆ ನಾನು ನಿಮ್ಮ ಹೋರಾಟಗಾರ ಸದಸ್ಯ ಅಂತ ಹೇಳಿದ್ದಂದ್ರೆ ನಾನು ನಿಮ್ಮ ಜೊತೆ ಪಾಲುದಾರನಾಗಿದ್ದೀನಿ ಅಂತ. ಈಗ ಇಲ್ಲಿ ಬಂದೀವಿ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶಕ್ಕಿಂತ ಮುಂಚೆನೇ ನಾವು ಕಾಂಗ್ರೆಸ್ನವ್ರು ಹೇಳಿದ್ವಿ, ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ನಾವು ಒಳ ಮೀಸಲಾತಿ ತರ್ತೇವೆ ಅಂತ. ಮತ್ತು ನೀವು ತರಕತ್ತಿದ್ದೀರಿ, ಯಾಕೆ ಲೇಟಾ? ಈಗ ಎಲ್ಲರಿಗೂ ಪ್ರಶ್ನೆ ಅದೇ, ಎಲ್ಲರದು ಎಲ್ಲೋ ಒಂದು ಕಡೆ ನಮ್ಮವ್ರಿಗೆ ಆತಂಕ ಸ್ಟಾರ್ಟ್, ಇವ್ರು ಯಾಕೋ ಲೇಟ್ ಮಾಡಕತ್ತಾರೆ ಅಂತಕ್ಕಂಥದ್ದು ಆತಂಕ. ತತ್ಕ್ಷಣ ನಾವು ನಾಗಮೋಹನ್ ದಾಸ್ ಕಮಿಷನ್ ನೇಮಕಾತಿ ಮಾಡಿದ್ವಿ. ನಾಗಮೋಹನ್ ದಾಸ್ ಕಮಿಟಿ ನೇಮಕಾತಿ ಮಾಡಿದ ನಂತರ ಸ್ಟಾರ್ಟ್ ಆಯಿತು, ನೀವು ಇನ್ನು ಯಾವಾಗ ಮಾಡ್ತೀರಿ? ಸಹಜವಾಗಿ ಮೂವತ್ತು ಮೂವತ್ತೈದು ವರ್ಷ ಹೋರಾಟ, ನಮ್ಮ ಮಕ್ಕಳಿಗಾರು ತಳ್ಳಿತಲ್ಲ, ನಮ್ಗದ ಮುಗಿದೋಯ್ತು, ನಮ್ಮ ಮಕ್ಕಳು ಯಾರ ಬದುಕಲಿ ಅಂತಕ್ಕಂಥದ್ದನ್ನು ತಮ್ಮ ಭಾವನೆ ಇದೆ. ಅದಕ್ಕೆ ನಾವು ಸ್ಪಂದಿಸ್ತಾ ಇದ್ದರೆ ನಮ್ಮ ಸರ್ಕಾರ ಇದ್ರೇನು ಬಿಟ್ಟರೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ನಾವು ಹೇಳಿದ್ದೀವಿ, ಸರ್ ಇದನ್ನು ತರಲೇಬೇಕು ಅಂತಕ್ಕಂಥದ್ದು. ನಾಗಮೋಹನ್ ದಾಸನ ಕಮಿಷನ್ ಆಯಿತು, ಯಾಕೆ ಲೇಟ್? ನಾವು ಹೇಳಿದ್ದೀವಿ, ಯಾವುದೇ ಕಾಲಕ್ಕೂ ಒಳ ಮೀಸಲಾತಿ ಬರುವವರೆಗೆ ಹೊಸ ಅಪಾಯಿಂಟ್ಮೆಂಟ್ ಇಲ್ಲ. ಇವತ್ತು ನಾನು ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಹಂಗೇನಾದರೂ ಧಕ್ಕೆ ಬಂದರೆ ತಿಮ್ಮಾಪುರನು ತಲೆದಂಡ ಆಗಲೇಬೇಕಾಗ್ತದೆ. ಮುಖ್ಯಮಂತ್ರಿಗಳು ಹಾಗೆ ಹೇಳಿದ್ದಾರೆ, ಅದನ್ನು ಹೇಳ್ತಿದ್ದೀನಿ. ಕೆಲವು ಜನರಲ್ಲಿ ಏನು ಸ್ಟಾರ್ಟ್ ಆಗಿದೆ, ಏನ್ರಿ ತುಂಬ್ಕೊಳಕತ್ತಿರಲ್ಲ ಅಂತೇಳಿ. ಅವತ್ತು ಚರ್ಚೆ ಆದದ್ದು ಯಾವ ನೋಟಿಫಿಕೇಶನ್ ಆಗಿ ಅಪ್ಲಿಕೇಶನ್ ಕರೆದ್ರೆ ಅವನು ಮುಗಿಸ್ರಿ, ಹೊಸದಾಗಿ ಯಾವುದನ್ನು ಕರಿಬೇಡ ಅಂತ ಹೇಳಿದ್ದು, ಯಾವುದನ್ನು ಕರೆದಿಲ್ಲ, ಕರೆಯಂಗೂ ಇಲ್ಲ. ಇನ್ನು ಇನ್ನೇನಪ್ಪ, ಬ್ಯಾಕ್ಲಾಗ್ ವೇಕೆನ್ಸಿದು ಒಂದು ಚರ್ಚೆ ನಡೆಯುತ್ತೆ, ಅದು ಎರಡು ಗಂಟೆ ನಡೀತಾ ಇದೆ. ಅದು ಅದನ್ನ ಹೇಳ್ತಾನೆ, ಅದನ್ನ ಹೇಳಕ್ ಬಂದಿನ ಕೂತ್ಕೊಳ್ರಿ, ಅದನ್ನ ಹೇಳ್ತೀನಿ ಕೂತ್ಕೊಳ್ಳಪ್ಪ, ಕೂತು ಅದನ್ನ ಹೇಳಕ್ ಬಂದಿದ್ದೀನಿ ಕೂತ್. ಅದನ್ನ ನೋಡಿ, ನಾನು ಹೇಳಲಿಲ್ಲ ಅಂದ್ರೆ ಏನಾಗುತ್ತೆ? ನಾ ಮಂತ್ರಿಯಾಗಿ ಹೇಳಕ್ ಬಂದು ಯಾಕಂದ್ರೆ ಹೇಳ್ತೀನಿ ಕೂತ್ಕೋ, ಅದಕ್ಕೆ ಬಂದಿದ್ದೀನಿ ನಾನು. ನಾನು ಓಡಿ ಹೋಗಕ್ ಬಂದಿದ್ದೀನಿ ಅಲ್ಲಿ. ನೋಡಿ, ಯಾಕೆ ಯಾಕೆ ಲೇಟು, ಯಾಕೆ ಲೇಟು? ಸರಿಯಪ್ಪ, ಎಲ್ಲ ಹೋರಾಟ, ನೀ ಯಾವ ಇನ್ನೂ ಹುಟ್ಟಿದ್ದಿಲ್ಲ ಅವತ್ತು ಹೋರಾಟ ಇತ್ತು, ಕೂತ್ಕೋ. ನಾನು ನಾನು ಯಾವುದೋ ಹಿಂದೆ ಸರಿತಕ್ಕಂಥದ್ದು ಮತ್ತೊಂದಕ್ಕೂ ಬಂದಿಲ್ಲ ಇಲ್ಲಿ. ನಾನು ಸಮಾಜದ ಹಿತ ಕಾಪಾಡಕ್ ಬಿಡು, ಅದೆಲ್ಲ ಮಾತಾಡಿ ನನಗೂ ಬರುತ್ತೆ. ಅದು ಮೂರ್ತಿ ಯಾಕಂದ್ರೆ ಹೇಳ್ಕ ಕೇಳಯ್ಯ, ನಾನು ಮಾತಾಡೋನ್ ಬಿಟ್ಟೋಲ್ಲ, ಏನು ನೀಕಿಂತ ಚೆನ್ನಾಗಿ ಮಾತಾಡತ್ತೀನಿ ನಾನು. ಅದನ್ನೇ ಹೇಳ್ತೇನೆ, ಯಾಕೆ ಲೇಟು, ಯಾಕೆ ಲೇಟ್ ಆಗ್ತಿದೆ ಅನ್ನುವಂಥ ಆತಂಕ ನಮ್ಮನ್ನೆಲ್ಲರನ್ನೂ ಕಾಡ್ತಾ ಇದೆ. ನಾವು ಹಿಂಗಾಗೆ ಕ್ಯಾಬಿನೆಟ್ದಲ್ಲಿ ಮೂರು ಸಲ ಜಗಳ ಆಗಿದೆ ಸರ್, ಯಾಕೆ ಲೇಟು ಅಂತೇಳಿ. ನಾವು ಯಾರು ಸುಮ್ಮನೆ ಕೂತ್ಕೊಳ್ಳೋಂಥ ಪ್ರಶ್ನೆನಿಲ್ಲ, ಅದು ಉದ್ಭವನೂ ಆಗೋದಿಲ್ಲ. ಅಲ್ಲಿ ಈಗ ಯಾವುದನ್ನು ನಾವು ಮಾಡಬೇಕು? ಸದಾಶಿವ ಆಯೋಗನ ನಾವು ಪಕ್ಷದ ಮೇಲೆ ಬ್ಲೇಮ್ ಮಾಡಕ್ಕೆ ಹೋಗೋದಿಲ್ಲ, ಆದರೆ ಸದಾಶಿವ ಆಯೋಗನ ಅವತ್ತು ಅವರು ತಿರಸ್ಕರಿಸಿದ್ರು. ಅದರ ಅಂಶಗಳನ್ನು ತಗೊಂಡು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಇಲ್ಲಿಗಲ್ ಆಗತ್ತೆ. ನಮ್ಮ ಗೆಳೆಯ ಮಾತಾಡೋತ್ನಾಗ ಒಂದು ಮಾತು ಹೇಳಿದ್ರು, ಸದಾಶಿವ ಆಯೋಗ ನಿಮ್ಗೇನಾಗೈತೆ ಓದ್ಲಿಕ್ಕೆ ಅಂತೇಳಿ. ಯಾವುದೇ ಸರ್ಕಾರ ಒಪ್ಕೊಳ್ಳದೆ ಇದ್ರೆ ಅದನ್ನ ನಾವು ಓದಕ್ಕೂ ಬರಂಗಿಲ್ಲ, ಅದನ್ನ ಹೇಳಕ್ಕೂ ಬರಂಗಿಲ್ಲ, ಅದು ಲೀಗಲ್ ಅಲ್ಲ, ಅದು ಇಲ್ಲಿಗಲ್.
ತಿರಸ್ಕಾರ ಆದ್ರೇನು ಡಾಕ್ಯುಮೆಂಟ್ ಇರುತ್ತೆ, ಓದ್ಬೋದು.
ನೋಡಿ, ಯಾವುದೇ ಅದು ಅಧಿಕೃತವಲ್ಲ, ಓದ್ಬೋದು. ನಾನು ಮಾತಾಡಿದ ನಂತರ ಮಾತಾಡಿ, ನಾನು ಮಾತಾಡಿದ ನಂತರ ಮಾತಾಡಿ. ಅಧಿಕೃತವಾಗಿ ಅದಕ್ಕೆ ಮುದ್ರೆ ಇರೋದಿಲ್ಲ, ಇದು ಒಂದು ತಿಳ್ಕೊಬೇಕು ನೀವೆಲ್ಲನೂ. ನೀನು ಮಾತಾಡ್ತಾನೆ ಇರು, ನಾ ಬೇಕು ಅದಕ್ಕೆ ನಾನು ಬಂದೆ, ನಾನು ಊಟಕ್ಕೆ ಅನ್ನೋದು ನಮ್ಮ ತಿಳ್ಕೊಬೇಕಲ್ಲ, ಯಾಕೆ ಲೇಟ್ ಆಗತ್ತೆ? ನಾವು ಹೇಳಿದ್ದೀವಿ ಬ್ಯಾಕ್ಲಾಗ್ ತುಂಬಿಕೊಳ್ಳೋ, ನಮ್ಮ ವಕೀಲರು ಹೇಳಿದ್ದಾರೆ, ಅದ್ರ ಪ್ರಕಾರ ಬ್ಯಾಕ್ಲಾಗ್ ಇಲ್ಲ, ಹೊಸ ಅಪಾಯಿಂಟ್ಮೆಂಟ್ ಇಲ್ಲ, ಅದಕ್ಕೆ ನನ್ನ ಸರ್ಕಾರ ಬದ್ದಿದೆ. ನಾನು ಮುಖ್ಯಮಂತ್ರಿಗಳ ಜೊತೆ ಈ ವಿಷಯನೂ ಮಾತಾಡ್ತೇನೆ. ಅದನ್ನ ಹೇಳ್ಬಿಡ್ತೀನಿಲ್ಲ, ಅದನ್ನ ಹೇಳ್ತೀನಿ ಕೇಳ್ತಾರೆ. ಇನ್ನ ದತ್ತಾಂಶ ಯಾಕೆ ತಗೊಳ್ಬೋದು? ನಾಗಮೋಹನ್ ದಾಸ್ ಅವರು ವಿದೌಟ್ ದತ್ತಾಂಶ ಮಾಡಿದ್ರಂದ್ರೆ ಅದು ಫೇಲ್ ಆಗಿ ಹೋಗ್ಬಿಡುತ್ತೆ. ನಾಳೆ ಕೋರ್ಟ್ನಾಗ ಹೋಗ್ಬಿತ್ತಂದ್ರೆ ಮತ್ತೆ ಹತ್ತು ವರ್ಷ ಹೋದ್ರೆ ನನ್ನ ಸಮಾಜಕ್ಕೆ ಅನ್ಯಾಯ ಆಗುತ್ತೆ.
ಅದಕ್ಕೆ ಏನ್ ಮಾಡ್ಬೇಕನ್ನೋ ಚರ್ಚೆ ನಡೀತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕನ್ನೋ ಸೊಲ್ಯೂಷನ್ ಮುಖ್ಯಮಂತ್ರಿಗಳು ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಅದನ್ನ ಮಾಡ್ತೀವಿ. ಅಲ್ಲಿ ತನ ನೋ ಅಪಾಯಿಂಟ್ಮೆಂಟ್, ನೋ ಪ್ರಮೋಷನ್. ಅದು ನಮ್ಮ ಜವಾಬ್ದಾರಿ, ನಮ್ಮ ಸರ್ಕಾರದ ಜವಾಬ್ದಾರಿ. ಆದ್ರಿಂದ ನಾನು ಈ ತಕ್ಷಣ ಈ ಮನವಿ ತಗೊಂಡಿದ್ದೀನಿ. ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು, ನಮ್ಮ ನಾಯಕರನ್ನ ಹತ್ತು ಜನ ಕುತ್ಕೊಂಡು ಏನೇನು ಮಾಡ್ಬೇಕು, ಎಷ್ಟು ದಿವಸದಾಗ ಆಗತ್ತೆ, ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ನೀವು ಯಾರು ಹತ್ತು ಮಂದಿ ಬರ್ತಿರೋ ಬರೀ, ಇಮಿಡಿಯೇಟ್ ಮೀಟಿಂಗ್ ಮಾಡ್ತಿದ್ದೀನಿ. ಮೀಟಿಂಗ್ ಮಾಡಿ ಇದನ್ನು ಸರಿದಾರಿ ತರ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳು, ಸೋಷಿಯಲ್ ವೆಲ್ಫೇರ್ ಮಂತ್ರಿಗಳನ್ನ ನಿಮ್ಮ ಎದುರುಗಡೆ ಹತ್ತು ಮಂದಿ ಮುಂದೆ ಕುಂದಿರ್ಸ್ಕೊಂಡು ಇದನ್ನು ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಸಾಧ್ಯ ಆದರೆ ಇವತ್ತೇ ಇವತ್ತೇ ನಾಳೆ ಅನ್ನಂಗಿಲ್ಲ, ಇವತ್ತೇ ಮಾತಾಡ್ಕೊಂಡು ನಿಮ್ಮನ್ನು ಬಗೆಹರಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ. ಇದು ನಮ್ಮ ಬದ್ಧತೆ, ನಮ್ಮ ಮುಖ್ಯಮಂತ್ರಿಗಳ ಬದ್ಧತೆ. ನಾನು ಒಪ್ಪಿಗೆ ಕೊಡ್ತೇನೆ.
ಸಚಿವರು ಅವರಿಗೆ ಮನವಿಯನ್ನ ಸಮುದಾಯದ ಸಂಘಟನೆ ಪರವಾಗಿ ಅರ್ಪಿಸ್ತಾ ಇದ್ದಾರೆ.